ಎಲ್ರಿಗೂ ನಮಸ್ಕಾರ. ನಾವು ಈಗಾಗಲೇ ಲೋಕಸಭಾ ಎಲೆಕ್ಷನ್ನದ್ದು ಒಂದಷ್ಟು ವಿಮರ್ಶೆಯನ್ನು ನೋಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ರಾಜಸ್ಥಾನವನ್ನು ರಾಜಸ್ಥಾನದಲ್ಲಿ ಏನು ಚೇಂಜ್ ಆಯಿತು, ಯಾಕೆ ಈ ಥರ ರಿಸಲ್ಟ್ ಬಂತು ಅನ್ನೋದನ್ನು ನೋಡೋಣ. ಏನಂತಂದರೆ ರಾಜಸ್ಥಾನ ಲಾಸ್ಟ್ ಟೈಮು ಅಂದರೆ ಎರಡು ಸಾವಿರದ ಹತ್ತೊಂಬತ್ತರ ಎಲೆಕ್ಷನಲ್ಲಿ ಕ್ಲೀನ್ ಸ್ವೀಪ್ ಮಾಡಿತ್ತು. ಒಂದೇ ಒಂದು ಸೀಟ್ ಕೂಡ ಅಪೋಸಿಷನ್ದವ್ರಿಗೆ ಬಿಟ್ಕೊಟ್ಟಿರಲಿಲ್ಲ. ಅದಲ್ಲದೆ ವಿಧಾನಸಭಾ ಎಲೆಕ್ಷನ್ದ ನಾವು ರಿಸಲ್ಟ್ ನೋಡಿದ್ರೆ ನೂರ ತೊಂಬತ್ತೊಂಬತ್ತು ಸ್ಥಾನಗಳಲ್ಲಿ ನೂರ ಹದಿನೈದು ಸ್ಥಾನಗಳನ್ನ ವಿಧಾನಸಭಾ ಎಲೆಕ್ಷನಲ್ಲಿ ಬಿ ಜೆ ಪಿ ಗೆದ್ದಿತ್ತು. ಅಂದರೆ ಮ್ಯಾಕ್ಸಿಮಮ್ ಮೆಜಾರಿಟಿಗಿಂತ ತುಂಬ ಜಾಸ್ತಿ ಆಯ್ತದು. ಹಾಗಿರುವಾಗ ಏನು ಬದಲಾವಣೆ ಆಯಿತು? ವಿಧಾನಸಭಾ ಎಲೆಕ್ಷನ್ಗೂ ಮತ್ತು ಲೋಕಸಭಾ ಎಲೆಕ್ಷನ್ಗೂ ಏನು ಬದಲಾವಣೆ ಆಯಿತು, ಯಾಕೆ ಇಷ್ಟೊಂದು ಸೀಟ್ಗಳನ್ನ ಬಿ ಜೆ ಪಿ ಕಳೆದುಕೊಳ್ತು ಅನ್ ಅನ್ನೋದ್ರ ಬಗ್ಗೆ ನಾವು ಕೂಲಂಕುಷವಾಗಿ ನೋಡಬೇಕಾಗುತ್ತೆ. ವಿಧಾನಸಭಾ ಎಲೆಕ್ಷನ್ ನಂತರ ಅವರು ಮುಖ್ಯಮಂತ್ರಿ ಬದಲಾವಣೆಯನ್ನು ಮಾಡ್ತಾರೆ ಬಿ ಜೆ ಪಿಯವರು. vasundhararaje ಬದಲಾಗಿ ಭಜನ್ ಲಾಲ್ ಅನ್ನೋರನ್ನ ಸಿ ಎಂ ಆಗಿ ತಂದು ಕೂರಿಸ್ತಾರೆ. ಇಲ್ಲಿ ಇರುವಂಥ ಫ್ಯಾಕ್ಟರ್ ಏನಂತಂದರೆ, vasundhararaje ಇಷ್ಟು ದಿವಸ ಅಲ್ಲಿ ಎಲೆಕ್ಷನ್ನ ಗೆದ್ಕೊಂಡು ಬಂದು ಮತ್ತು ಅಲ್ಲಿ ಮುಖ್ಯಮಂತ್ರಿಯಾಗಿ ಅಧಿಕಾರ ನಡೆಸಿ ಏನಂತಂದರೆ ಅಲ್ಲಿ ಗ್ರೌಂಡ್ ಲೆವೆಲಲ್ಲಿ ಯಾವ್ಯಾವ ರೀತಿ ಯಾವ ರೀತಿ ನಾವು ಎಲೆಕ್ಷನ್ನ ಗೆಲ್ಬೋದು, ಯಾವ ರೀತಿ ಎಲೆಕ್ಷನ್ನ ತೊಗೊಂಡು ಹೋಗ್ಬೋದು ಅನ್ನೋದ್ರ ಪರಿಚಯ ಇರುತ್ತೆ. ಯಾವಾಗ ಅವರಿಗೆ ಈ ಥರದ ಮನಸ್ತಾಪ ಆಗುತ್ತಲ್ಲ, ಎಲ್ಲ ಲೀಡರ್ಗಳು ಆಗಿರಲ್ಲ. ಹಾಗೆ ನೋಡಿದ್ರೆ ಮಧ್ಯಪ್ರದೇಶದಲ್ಲಿ ಶಿವರಾಜ್ ಸಿಂಗ್ ಚೌಹಾನ್ ಕೆಳಗಡೆ ಇಳಿಸಿದ್ರು. ಒಂದು ಉಲ್ಲೇಖದ ಪ್ರಕಾರ ಮಧ್ಯಪ್ರದೇಶದಲ್ಲಿ ಶಿವರಾಜ್ ಸಿಂಗ್ ಚೌಹಾನ್ರಿಗೆ ಏನಂತಂದ್ರೆ ಟಿಕೆಟು ಕೂಡ ಕೊನೆ ರೌಂಡಲ್ಲಿ ಕೊಡ್ತಾರೆ ವಿಧಾನಸಭಾ ಎಲೆಕ್ಷನಲ್ಲಿ. ಹಾಗಿದ್ರು ಕೂಡ ಅವರು ಕೊನೆ ಹಂತದವರೆಗೂ ಏನಂತಂದ್ರೆ ಪ್ರಚಾರ ಮಾಡಿ ಏನಂತಂದ್ರೆ ಆ ಪ್ರಚಾರದ ಮೂಲಕವೇ ಕೇಂದ್ರದವರ ಮನವೊಲಿಸಿ ಒಂದು ಟಿಕೆಟ್ ತಮಗೆ ಸಿಗುವಾಗ ಮಾಡ್ತಾರೆ. ವಿಧಾನಸಭಾ ಎಲೆಕ್ಷನ್ಗೆ ಅವ್ರಿಗೆ ಟಿಕೆಟ್ ಸಿಗುತ್ತೆ ಆ ಟೈಮಲ್ಲಿ. ಸಿಕ್ಕ ನಂತರ ಗೆದ್ದ ನಂತರ ಕೂಡ ತಾ ಪಾರ್ಟಿ ಏನು ಡಿಸಿಷನ್ ತಗೊಳ್ತೋ ಅದ್ರ ಮೇಲೆ ನಾ ನಾನು ಮುಂದಕ್ಕೆ ಹೋಗ್ತೇನೆ ಅಂತ ಹೇಳ್ತಾರೆ. ಹಾಗಿದ್ದಾಗ ಪಾರ್ಟಿ ಏನು ಮಾಡುತ್ತೆ, ಮತ್ತೊಬ್ಬರನ್ನ ಸೆಲೆಕ್ಟ್ ಮಾಡಿದಾಗಲೂ ಕೂಡ ಬಹಳ ಖುಷಿಯಿಂದ ತಮ್ಮ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟುಕೊಟ್ಟು ಒಬ್ಬ ಕಾರ್ಯಕರ್ತನಾಗಿ ಅಥವಾ ಒಬ್ಬ ಸಾಮಾನ್ಯ ಎಮ್ ಎಲ್ ಎ ಆಗಿ ಉಳಿದು ಬಿಡ್ತಾರೆ. vasundhararaje ಆ ಥರ ಇರೋ ಇರೋದಿಲ್ಲ. ಅದಕ್ಕೆ ಇಲ್ಲಿ ಏನು ಕೇಂದ್ರದವರು ವಿಚಾರ ಮಾಡಬೇಕು ಅಂತಂದರೆ, ಯಾವಾಗಲೂ ಒಂದು ಒಬ್ಬ ಆಡಳಿತ ಆಡಳಿತಾರೂಢ ಸರ್ಕಾರದ ಮುಖ್ಯಮಂತ್ರಿಯನ್ನು ಇಳಿಸುವಾಗ ಅಥವಾ ಮತ್ತೊಬ್ಬರನ್ನ ಕೂರಿಸುವಾಗ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಒಂದು ಕಾಳಜಿಯನ್ನು ಕೇಂದ್ರದವರು ವಹಿಸಬೇಕಾಗತ್ತೆ. ದೊಡ್ಡ ದೊಡ್ಡ ಲೀಡರ್ಗಳು ಇಲ್ಲಿ ಕರ್ನಾಟಕದಲ್ಲಿ ಜಗದೀಶ್ ಶೆಟ್ಟರ್ ಅವರಿಗೆ ಟಿಕೆಟ್ ಕೊಡದೇನೆ ಹಿಂದಕ್ಕೆ ತಗೊಂಡಾಗ ಜಗದೀಶ್ ಶೆಟ್ಟರ್ ಅವರು ಹೇಳಿದ್ನು ಅದೇ, ನಾನು ಇಷ್ಟೊಂದು ಸೀನಿಯರ್ ಲೀಡರ್ ಇದ್ದೇನೆ, ನಾನು ಒಂದು ಬಾರಿ ಮುಖ್ಯಮಂತ್ರಿ ಕೂಡ ಆಗಿದ್ದೇನೆ, ಅಷ್ಟಾಗಿಯೂ ಕೂಡ ನನಗೆ ಒಂದು ಮಾತು ನೀವು ಸ್ವಲ್ಪ ಮುಂಚೆ ಹೇಳಿಬಿಟ್ಟಿದ್ರೆ ನಾನ್ಯಾಕೆ ಆ ಥರ ಮಾಡ್ತಿದ್ದೆ, ನಾನ್ಯಾಕೆ ಏನಂತಂದರೆ ನನಗೆ ಯಾವ ರೀತಿ ಅದರದ್ದು ಯಾವ ರೀತಿಯೂ ನೋವಾಗ್ತಿರ್ಲಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆದರೆ ಅದರ ನಂತರ ಅವರು ಕಾಂಗ್ರೆಸ್ಸಿಗೆ ಸೇರಿದ್ದು ಮತ್ತೆ ವಾಪಸ್ ಬಂದಿದ್ದು ಅದೆಲ್ಲ ಅವರ ತಪ್ಪು, ಅದನ್ನು ಒಪ್ಕೊಳ್ತೇನೆ. ಆದರೆ ಕೇಂದ್ರದವರು ಕೂಡ ರಾಜ್ಯದಲ್ಲಿರುವ ಪ್ರಮುಖ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದನ್ನೇ ಡಿಸಿಷನ್ ತಗೊಳ್ಳೋದಿದೆಯಲ್ಲ, ಅದು ಕೂಡ ಈ ಚುನಾವಣೆ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ, ಪ್ರಾಬ್ಲಮ್ ಆಗುತ್ತೆ ಚುನಾವಣೆಗೆ ಅನ್ನೋದು ಕಡಾಖಂಡಿತ. ಅದಕ್ಕೆ ರಾಜಸ್ಥಾನ ಒಂದು ದೊಡ್ಡ ಉದಾಹರಣೆ. vasundhararaje ಹೀಗೆ ಮಾ vasundhararaje ಹೀಗೆ ಹೇಳದೆ ಕೇಳದೇ ಹಿಂದಕ್ಕೆ ಸರಿಸಿದ್ದ ಕಾರಣಕ್ಕೆ ಕಾರಣಕ್ಕಾಗಿ vasundhararaje Lok Sabha ಎಲೆಕ್ಷನ್ದ ಪ್ರಚಾರದಲ್ಲಿ ಅಷ್ಟೊಂದು ಪಾಲ್ಗೊಳ್ಳಿಲ್ಲ.
ಅದಲ್ಲದೆ ಅಲ್ಲಿರುವಂಥ ಕಾಸ್ಟ್ ಸುಮಾರು ಕಾಸ್ಟ್ಗಳಲ್ಲಿ ಬರ್ತವೆ. ಪ್ರತಿ ಕಾಸ್ಟಿಗೂ ಒಬ್ಬೊಬ್ಬರು ಲೀಡರ್ ಅಂತ ಇರ್ತಾರೆ. ಆ ಲೀಡರ್ಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೇನೆ, ಅವ್ರಿಗೆ ಟಿಕೆಟ್ ಕೊಡ್ದೇನೆ, ಅವ್ರು ಆಲ್ರೆಡಿ ಎಲ್ಲ ಎಂ ಪಿ ಇರ್ತಾರೆ, ಅವ್ರನ್ನ ಕೆಳಗಿಳಿಸಿ ಮತ್ತೊಬ್ಬರಿಗೆ ಮತ್ತೊಬ್ಬರಿಗೆ ಟಿಕೆಟ್ ಕೊಡೋದು, ಹೀಗೆ ಆಗೋದ್ರಿಂದ ಏನಾಗುತ್ತೆ, ಅವರು ಪ್ರಭಾವಿಸಬಹುದಾದಂಥ ಮೂರ್ನಾಲ್ಕು ಕ್ಷೇತ್ರಗಳಿರ್ತವೆ. ಅಲ್ಲೂ ಅಲ್ಲೂ ಆ ಚುನಾವಣೆಗಳ ಮೇಲೂ ಕೂಡ ಅವರಿಗೆ ಟಿಕೆಟ್ ತಪ್ಪಿಸಿದ್ದರ ಪ್ರಭಾವ ಬೀರುತ್ತೆ. ಹಾಗೆ ಒಂದು ಉದಾಹರಣೆ ಕೊಡಬೇಕು ಅಂದ್ರೆ, ಜಾಟ್ ಕಮ್ಯುನಿಟಿಯ ರಾಹುಲ್ ಕಸ್ವಾನ್ ಅನ್ನುವಂಥ ಒಬ್ಬ ವ್ಯಕ್ತಿ ಚುರು ಅನ್ನುವಂಥ ಒಂದು ಲೋಕಸಭಾ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಗೆದ್ದು ಬರ್ತಿರ್ತಾರೆ. ಅವರಿಗೆ ಏನ್ ಮಾಡ್ತಾರೆ ಇವರು, ಟಿಕೆಟ್ನ ಕೊಡೋದಿಲ್ಲ. ಆ ಒಂದು ಕ್ಯಾಂಡಿಡೇಟ್ಗೆ ಟಿಕೆಟ್ ಕೊಡದೇ ಇರೋ ಕಾರಣಕ್ಕಾಗಿ ಆರು ಕ್ಷೇತ್ರಗಳಲ್ಲಿ ಅದು ಪ್ರಭಾವ ಬೀರಿ ಆರು ಕ್ಷೇತ್ರಗಳಲ್ಲಿ ಬಿಜೆಪಿಯವರು ಸೋತೋಗ್ಬಿಡ್ತಾರೆ. ಸೊ ಹೀಗಾಗಿ ಜಾಟಲ್ಲಿ ದೊಡ್ಡ ಕಮ್ಯುನಿಟಿ, ಹೀಗಾಗಿ ಆ ಒಬ್ಬ ಪ್ರತಿ ಕಮ್ಯುನಿಟಿಗೂ ಒಬ್ಬರು ಲೀಡರ್ ಇರ್ತಾರೆ. ಹೇಗೆ ಲಿಂಗಾಯತರಿಗೆ ಇಲ್ಲಿ ಕರ್ನಾಟಕದಲ್ಲಿ ಲೀಡರ್ ಅಂತಂದ್ರೆ ಯಡಿಯೂರಪ್ಪನವರೇ. ಲಿಂಗಾಯತರು ಇನ್ನೊಬ್ಬರು ಲಿಂಗಾಯತರ ಲೀಡರ್ ತರ್ತೀನಿ ಅಂತಂದ್ರೂ ಕೂಡ ಲಿಂಗಾಯತರು ಓಟ್ ಹಾಕಲ್ಲ. ಜಗದೀಶ್ ಶೆಟ್ಟರ್ನ ಯಡಿಯೂರಪ್ಪನ ಬದಲಿ ಜಗದೀಶ್ ಶೆಟ್ಟರ್ನ ನಿಲ್ಲಿಸ್ ನಿಲ್ಲಿಸ್ಬಿಡ್ತೀವಿ ಅಂತಂದ್ರೂ ಕೂಡ ಓಟ್ ಹಾಕಲ್ಲ. ಹಾಗಾಗಿ ಆ ಲಿಂಗಾಯತ ಕಮ್ಯುನಿಟಿಯನ್ನು ಮೀರಿ ಬೆಳೆ ಬೆಳೆದಂಥ ಒಬ್ಬ ನಾಯಕನಿರ್ತಾನೆ. ಹಾಗಾಗಿ ಅದಕ್ಕೆ ಲಿಂಗಾಯತ ಕಮ್ಯುನಿಟಿಯವರು ಎಷ್ಟು ಎಲ್ಲ ಸೇರಿ ಓಟ್ ಹಾಕ್ತಿರ್ತಾರೆ. ಜಾಟ್ ಕಮ್ಯುನಿಟಿಗೆ ಸೇರಿದಂಥ ಈ ವ್ಯಕ್ತಿ ರಾಹುಲ್ ಕಸ್ವಾನ್ ಅನ್ನುವಂಥ ವ್ಯಕ್ತಿಗೆ ಟಿಕೆಟ್ ನಿರಾಕರಿಸಿದ ಕಾರಣಕ್ಕಾಗಿ ಅಲ್ಲಿ ಏನಂತಂದರೆ ಆರು ಕ್ಷೇತ್ರಗಳ ಮೇಲೆ ಇದು ಪ್ರಭಾವ ಬೀರುತ್ತೆ. ಆರು ಕ್ಷೇತ್ರಗಳಲ್ಲಿ ಬಿಜೆಪಿ ಸೋತು ಹೋಗ್ತಾರೆ. ಸಣ್ಣ ತಪ್ಪು ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಮತ್ತೊಂದು ಏನಾದರೂ ಇದು ಮಾಡಿದರೆ ಆ ರಾಹುಲ್ ಕಸ್ವಾನ್ ಏನಾಗ್ತಾರೆ, ಕಾಂಗ್ರೆಸ್ ಶಿಫ್ಟ್ ಆಗಿ ಯಾವ ರೀತಿ ಜಗದೀಶ್ ಶೆಟ್ಟರ್ ಮಾಡಲ್ಲ, ಕಾಂಗ್ರೆಸ್ ಶಿಫ್ಟ್ ಆಗಿ ಕಾಂಗ್ರೆಸ್ನಿಂದ ಟಿಕೆಟ್ ತಗೊಂಡು ಚೂರುವಲ್ಲಿ ಅವ್ರು ಗೆದ್ದು ಬರ್ತಾರೆ. ಇದೇ ರೀತಿ ಇನ್ನೊಂದು ಕಮ್ಯುನಿಟಿ ಬರುತ್ತೆ, ಮೀನಾ ಕಮ್ಯುನಿಟಿ ಅಂತಂದ್ರೆ ಹೆಸರು. ಕಿರೋಡಿ ಲಾಲ್ ಮೀನಾ ಅನ್ನುವಂಥ ಒಬ್ಬ ನಾಯಕರನ್ನ ಇವ್ರೇನ್ ಮಾಡ್ತಾರೆ, ಮತ್ತೊಮ್ಮೆ ಕ್ಯಾಬಿನೆಟ್ ದರ್ಜೆಯ ಒಂದು ಯಾವುದೋ ಒಂದು ಇದು ಬೇಕಾಗಿ ಕ್ಯಾಬಿನೆಟ್ ದರ್ಜೆಯಲ್ಲಿ ಅವರಿಗೆ ಒಂದು ಸ್ಥಾನಮಾನ ಬೇಕಾಗಿರುತ್ತೆ, ಅದು ಕೊಡೋದಿಲ್ಲ ಎಲ್ಲಿ ವಿಧಾನಸಭಾ ಎಲೆಕ್ಷನ್ ಆದ ನಂತರ. ಅದಕ್ಕಾಗಿ ಅದರಿಂದ ಮೀನಾ ಕಮ್ಯುನಿಟಿ ಮೇಜರ್ ಆಗಿರುವಂಥ ಮೂರು ಕ್ಷೇತ್ರಗಳಿದ್ದಾವೆ. ಆ ಮೂರು ಕ್ಷೇತ್ರಗಳಲ್ಲಿ ಬಿಜೆಪಿ ಸೋತು ಹೋಗ್ಬಿಡುತ್ತೆ. ಎಲ್ಲಿ ಮೀನಾ ಕಮ್ಯುನಿಟಿ ಹಾರ್ಡ್ ಕೋರ್ ಆಗಿದೆ, ಯಾವ ರೀತಿ ಒಕ್ಕಲಿಗರು ಮಂಡ್ಯ ಮತ್ತು ಹಾಸನ ಆ ಭಾಗದಲ್ಲಿ ಕರ್ನಾಟಕದಲ್ಲಿದ್ದಾರಲ್ಲ, ಆ ಥರ ಮೀನಾ ಕಮ್ಯುನಿಟಿಯೇ ಮೇಜರ್ ಆಗಿರುವಂಥ ಒಂದು ಮೀನಾ ಕಮ್ಯುನಿಟಿಯೇ ಬಹುಸಂಖ್ಯಾತರಾಗಿರುವಂಥ ಮೂರು ಕ ಲೋಕಸಭಾ ಕ್ಷೇತ್ರಗಳು ಬರ್ತವೆ. ಆ ಮೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಇವರಿಗೆ ಕ್ಯಾಬಿನೆಟ್ ಇದು ಕೊಡಲಿಲ್ಲ, ಕ್ಯಾಬಿನೆಟ್ ಸಚಿವ ಸ್ಥಾನ ಕೊಡಲಿಲ್ಲ ಅನ್ನೋ ಕಾರಣಕ್ಕಾಗಿ ಸೋತೋಗ್ಬಿಡ್ತಾರೆ ಬಿ ಜೆ ಪಿಯವರು. ಹೀಗೆ ನಾಯಕರ ನಿರ್ಲಕ್ಷ್ಯ, ಲೋಕಲ್ ಸ್ಥಳೀಯ ನಾಯಕರ ನಿರ್ಲಕ್ಷ್ಯದಿಂದಾಗಿ ರಾಜಸ್ಥಾನದಲ್ಲಿ ತುಂಬ ಪರಿಣಾಮ ಬೀರುತ್ತೆ. ಅದೇ ಇದಿಷ್ಟು ಬಿಜೆಪಿ ಕಡೆಯ ಒಂದು ತಪ್ಪುಗಳಾದರೆ, ಕಾಂಗ್ರೆಸ್ಸು ಸ್ಟ್ರಾಟಜಿಕಲಿ ಹೇಗೆ ಇದನ್ನ ಈ ಚುನಾವಣೆಯನ್ನು ಹ್ಯಾಂಡಲ್ ಮಾಡ್ತು ಅನ್ನೋದನ್ನು ಕೂಡ ನಾವು ನೋಡಬೇಕಾಗುತ್ತೆ. ಅಲ್ಲಿ ತುಂಬ ಪ್ರಮುಖವಾದಂಥ ಒಂದು ಇನ್ನೊಂದು ಕಮ್ಯುನಿಟಿ ಬರುತ್ತೆ, ಅದು ಗುಜ್ಜರ್ ಕಮ್ಯುನಿಟಿ. ಗುಜ್ಜರು ಅಂತಾರೆ ಕನ್ನಡದಲ್ಲೂ ಕೂಡ, ಇಲ್ಲೂ ಕೂಡ ಕರ್ನಾಟಕದಲ್ಲೂ ಕೂಡ ಇದ್ದಾರೆ ಅವರು. ಗುಜ್ಜರ್ ಕಮ್ಯುನಿಟಿ ಅಂತ ಒಂದು ಬರುತ್ತೆ. ಆ ಗುಜ್ಜರ್ ಕಮ್ಯುನಿಟಿ ಓಟ್ಗಳ ಓಟ್ಗಳನ್ನು ಪ್ರಬಲವಾಗಿ ಸೆಳೆಯುವ ಸಲುವಾಗಿ ಒಂದು ಸ್ಟ್ರಾಟಜಿಯನ್ನು ಹೆಣೆಯುತ್ತೆ. ಯಾವ ರೀತಿ ಕರ್ನಾಟಕದಲ್ಲಿ ಎಲೆಕ್ಷನ್ಗೂ ಒಂದು ಏಳೆಂಟು ತಿಂಗಳ ಮೊದಲು, ವಿಧಾನಸಭಾ ಎಲೆಕ್ಷನ್ಗೂ ಏಳೆಂಟು ತಿಂಗಳ ಮೊದಲು ಈ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ನಡುವೆ ಏನಂದರೆ ಒಂದು ಕೆಲವೊಂದಿಷ್ಟು ವ್ಯತ್ಯಾಸಗಳಿವೆ, ಅಂದ್ರೇನು ಕೆಲವೊಂದಿಷ್ಟು ಭಿನ್ನಾಭಿಪ್ರಾಯಗಳಿವೆ ಅಂತ ತೋರಿಸ್ಕೊಟ್ಟು ಎಲೆಕ್ಷನ್ಗೆ ಹೋಗುವಾಗ ಯಾರ ಮುಂದಾಳತ್ವದಲ್ಲಿ ಹೋಗ್ತೀವಿ ಅನ್ನೋದನ್ನು ಹೇಳ್ದೇನೆ ಈ ಕಡೆಯಿಂದ ಒಕ್ಕಲಿಗರ ಓಟುಗಳನ್ನು ಸೆಳೆದು ಆ ಕಡೆ ಕುರುಬರ ಓಟುಗಳನ್ನು ಸೆಳೆದ್ರ ಸೆಳೆದ್ರಲ್ಲ, ಆ ರೀತಿಯಾಗಿ ರಾಜಸ್ಥಾನದಲ್ಲೂ ಒಂದು ಈ ರೀತಿಯ ಒಂದು ಸ್ಟ್ರಾಟಜಿ ವರ್ಕ್ ಆಗಿದೆ. ಅಶೋಕ್ ಗೆಹ್ಲೋಟ್ ಮತ್ತು ಸಚಿನ್ ಪೈಲಟ್ ಇಬ್ಬರ ನಡುವೆ ವೈಷಮ್ಯ ಇದೆ, ಅವರಿಬ್ಬರ ನಡುವೆ ಏನಂತಂದ್ರೆ ಭಿನ್ನಾಭಿಪ್ರಾಯಗಳಿವೆ ಅನ್ನೋದನ್ನ ತೇಲಿ ಬಿಟ್ರು. ಮತ್ತೆ ಯಾವುದೇ ಒಬ್ಬ ಯಾವುದೇ ಒಬ್ಬ ವ್ಯಕ್ತಿಯ ಕೇಂದ್ರಿತವಾಗಿ ಈ ಚುನಾವಣೆಯನ್ನು ನಾವು ಹೋರಾಟ ಮಾಡೋದಿಲ್ಲ ಅನ್ನೋದನ್ನು ಸೂಚ್ಯವಾಗಿ ಹೇಳಿದ್ರು. ಈ ಕಾರಣಕ್ಕಾಗಿ ಏನಾಗ್ತಾ ಹೋಯಿತು ಅಂತಂದ್ರೆ ಗುಜ್ಜರ್ ಕಮ್ಯುನಿಟಿ ಸಚಿನ್ ಪೈಲಟ್ಗೆ ತುಂಬಾ ಏನಂತಂದ್ರೆ ಹತ್ತಿರವಾಗ್ತಾರೆ. ಸಚಿನ್ ಪೈಲಟ್ನ ಲೀಡರ್ ಅನ್ನುವ ರೀತಿಯಲ್ಲಿ ತೋರಿಸಿದ್ರು. ಇದು ಸ್ಟ್ರಾಟಜಿ. ಲೀಡರ್ ಅನ್ನೋ ರೀತಿಯಲ್ಲಿ ತೋರಿಸಿದ್ದ ಕಾರಣಕ್ಕಾಗಿ ಗುಜ್ಜರ್ ಕಮ್ಯುನಿಟಿಯವರು ಮೂಲತಃ ಬಿಜೆಪಿ ಓಟುಗಳದು ಶಿಫ್ಟ್ ಆಗ್ಬಿಡ್ತು. ಬಿಜೆಪಿಯ ಪ್ರಚಾರ ಕೂಡ ಗುಜ್ಜರ್ ಕಮ್ಯುನಿಟಿಯ ನಡುವೆ ಕಮ್ಮಿ ಇತ್ತು. ಹೀಗಾಗಿ ಆ ಪೂರ್ತಿ ಓಟುಗಳೇನಂತಂದ್ರೆ ಕಾಂಗ್ರೆಸ್ ಶಿಫ್ಟ್ ಆಯಿತು. ಯಾವ ಮಟ್ಟಿಗೆ ಅವರು ಸಚಿನ್ ಪೈಲಟ್ನ ನಂಬಿದ್ರಂದ್ರೆ ಗುಜ್ಜರ್ ಕಮ್ಯುನಿಟಿ ಬಹುಸಂಖ್ಯಾತರಾಗಿದ್ದಂಥ ಒಂದು ಕ್ಷೇತ್ರದಲ್ಲಿ ಅಶೋಕ್ ಗೆಹ್ಲೋಟ್ ಮಗ ವೈಭವ್ ಗೆಹ್ಲೋಟ್ ನಿಂತರೂ ಕೂಡ ಅವನು ಕೂಡ ಸೋತೋಗ್ತಾನೆ. ಸಚಿನ್ ಪೈಲಟ್ಗೆ ಅಷ್ಟೊಂದು ಅವರು ಏನಂದ್ರೆ ಆತ್ಕೊಂಡ್ಬಿಡ್ತಾರೆ. ಹೀಗಾಗಿ ಗುಜ್ಜರ್ ಕಮ್ಯುನಿಟಿಯ ಓಟುಗಳು ಓಟುಗಳನ್ನ ಸ್ಟ್ರಾಟಜಿಕಲಿ ಕಾಂಗ್ರೆಸ್ ತನ್ನ ಕಡೆ ವಾಲಿಸ್ಕೊಳ್ತು. ಮತ್ತು vasundhararaje ಅವ್ರನ್ನ ಇವರು ಡಿ ಸೈಡ್ ಲೈನ್ ಮಾಡಿದ್ರಿಂದ ಅವರು ಪ್ರಚಾರದಲ್ಲಿ ಅಷ್ಟು ತೊಡಸ್ಕೊಂಡಿರಲಿಲ್ಲ. ಯಾಕಂದರೆ ಅವರಿಗೆ ಬೇರು ಮಟ್ಟದ ದಲ್ಲಿ ಯಾವ ರೀತಿ ರಾಜಕಾರಣ ನಡೆಯುತ್ತೆ ರಾಜಸ್ಥಾನದಲ್ಲಿ ಅನ್ನುವಂಥ ಒಂದು ಪರಿಚಯ ಇತ್ತು. ಹೀಗಾಗಿ ಅವ್ರನ್ನ ಸೈಡ್ ಲೈನ್ ಮಾಡಿದ್ರಿಂದ ಅವರು ತೊಡಗಿಸ್ಕೊಳ್ಳಿಲ್ಲ. ಹೀಗಾಗಿ ಒಂದಷ್ಟು ಸೀಟ್ಗಳನ್ನ ಇವರು ಕಳೆದುಕೊಳ್ಬೇಕಾಯಿತು. ಮೀನಾ ಕಮ್ಯುನಿಟಿಯನ್ನು ಮೀನಾ ಕಮ್ಯುನಿಟಿಯ ನಾಯಕ್ ನಾಯಕನಿಗೆ ಇವರು ಕ್ಯಾಬಿನೆಟ್ ಸಚಿವ ಸ್ಥಾನ ಕೊಡದಿರೋದಕ್ಕಾಗಿ ಮೂರು ಸೀಟುಗಳನ್ನ ಅಲ್ಲಿ ಕಳೆದುಕೊಳ್ತಾರೆ. ಅದಲ್ಲದೆ ತುಂಬ ಮುಖ್ಯವಾಗಿ ಅಲ್ಲಿರುವಂಥ ಜಾಟ್ ಕಮ್ಯುನಿಟಿಯ ಲೀಡರ್ಗೆ ಟಿಕೆಟ್ ಕೊಡದೇ ಇರೋದು, ಅಲ್ಲಿ ಎಂ ಎಂ ಪಿ ಆಲ್ರೆಡಿ ಇದ್ದವನಿಗೆ ವಾಪಸ್ ಟಿಕೆಟ್ ಕೊಡದೇ ಇರುವಂಥದ್ದು, ಗೆದ್ದು ಗೆದ್ದು ಬರುವಂಥ ಎಂ ಪಿಗಳನ್ನ ಡಿಸ್ಟರ್ಬ್ ಮಾಡ್ಲಿಕ್ಕೆ ಹೋಗಬಾರ್ದು. ಡಿಸ್ಟರ್ಬ್ ಮಾಡಿದ್ದಕ್ಕಾಗಿ ಜಾಟ್ ಕಮ್ಯುನಿಟಿಯ ಜಾಟ್ ಕಮ್ಯುನಿಟಿಯವರು ಬಹುಸಂಖ್ಯಾತರಾಗಿದ್ದಂಥ ಆರು ಕ್ಷೇತ್ರಗಳನ್ನು ಬಿ ಜೆ ಪಿಯವರು ಕಳೆದುಕೊಂಡರು. ಹೀಗಾಗಿ ಈ ಆರು ಆರು ಪ್ಲಸ್ ಮೂರು ಒಂಬತ್ತಾಯಿತು. ಇನ್ನು ಮೂರು ಕ್ಷೇತ್ರಗಳು vasundhararaje ಅವರನ್ನ ಮೂಲೆಗುಂಪು ಮಾಡಿದ್ದ ಕಾರಣಕ್ಕಾಗಿ ಸೋತರು ಸೋತಿರ್ಬೋದು. ಹೀಗಾಗಿ ಓವರಾಲ್ ರಿಸಲ್ಟನ್ನು ನಾವು ನೋಡಿದಾಗ ರಾಜಸ್ಥಾನದ್ದು ಮುಖ್ಯವಾಗಿ ಬಿ ಜೆ ಪಿಯ ಲೋಪ ಅಂದರೆ ಸ್ಥಳೀಯ ನಾಯಕರ ನಿರ್ಲಕ್ಷ್ಯ, ಮತ್ತೊಂದು ಏನೂ ಅಲ್ಲ. ಸ್ಥಳೀಯ ನಾಯಕರನ್ನ ನಿರ್ಲಕ್ಷ್ಯ ಮಾಡಿದ್ದು ಅಲ್ಲಿ ತುಂಬ ಎಲೆಕ್ಷನ್ ಮೇಲೆ ಎಫೆಕ್ಟ್ ಆಗಿದೆ ಅಂತ ಹೇಳ್ಬೋದು. ಮತ್ತೊಮ್ಮೆ ಮತ್ತೊಮ್ಮೆ ಮುಂದಿನ ವಿಡಿಯೋದಲ್ಲಿ ನಾವು ಮಹಾರಾಷ್ಟ್ರದ ಕೆಲವೊಂದಿಷ್ಟು ಬದಲಾವಣೆಗಳನ್ನ, ಮಹಾರಾಷ್ಟ್ರದಲ್ಲಿ ಯಾಕೆ ಈ ಥರ ರಿಸಲ್ಟ್ ಬಂತು ಅನ್ನೋದನ್ನು ನೋಡೋಣ. ಅಲ್ಲಿವರೆಗೂ ನಮಸ್ಕಾರ.